ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ನಿಗಮ ಕಲ್ಪತರೋರ್ಗಳಿತಂ ಫಲಂ ಶುಕಮುಖಾದಮೃತ ದ್ರವ ಸಂಯುತಂ ಪಿಬತ ಭಾಗವತಂ ರಸಮಾಲಯಂ ಮುಹುರಹೋ ರಸಿಕ ಭುವಿ ಭಾವುಕಾಹ. ಶ್ರೋತೃಗಳಿಗೆ ದೇವುಡು ನರಸಿಂಹಶಾಸ್ತ್ರಿ ವಿರಚಿತ ಸಂಗ್ರಹ ಭಾಗವತದಲ್ಲಿ ಶ್ರೀಕೃಷ್ಣನು ವಿವಿಧ ಭಕ್ತರನ್ನು ಅನುಗ್ರಹಿಸಿದ ಕಥಾನಕವನ್ನು ಹೇಳುವ 45ನೆಯ ಅಧ್ಯಾಯಕ್ಕೆ ಸ್ವಾಗತ. ಬಲರಾಮ ಕೃಷ್ಣರಿಗೆ ತಂಗಿಯಾದ ಸುಭದ್ರೆ ಎಂಬ ಸುಂದರಿ ಶಿರೋಮಣಿಯೊಬ್ಬಳಿದ್ದಳು. ಆಕೆಯನ್ನು ದುರ್ಯೋಧನನಿಗೆ ಕೊಡಬೇಕೆಂದು ಬಲರಾಮನ ಹಠ. ಅದು ವಸುದೇವಾದಿಗಳಲ್ಲಿ ಯಾರಿಗೂ ಕೂಡ ಇಷ್ಟವಿರಲಿಲ್ಲ. ಅರ್ಜುನನು ತೀರ್ಥಯಾತ್ರೆ ಮಾಡಿಕೊಂಡು ಪ್ರಭಾಸ ಕ್ಷೇತ್ರಕ್ಕೆ ಬಂದನು. ಅಲ್ಲಿ ಸುಭದ್ರಾ ವೃತ್ತಾಂತವೆಲ್ಲವೂ ಆತನಿಗೆ ತಿಳಿಯಿತು. ಆತನು ಆಕೆಯನ್ನು ಮದುವೆಯಾಗಬೇಕು ಎಂದು ಸನ್ಯಾಸಿಯ ವೇಷವನ್ನು ಧರಿಸಿ ದ್ವಾರಕೆಗೆ ಹೋದನು. ಅಲ್ಲಿ ಮಳೆಗಾಲದ 4 ತಿಂಗಳು ನಿಂತನು. ಅವನನ್ನು ಬಲರಾಮನು ಒಮ್ಮೆ ತನ್ನ ಅರಮನೆಗೆ ಭಿಕ್ಷಕ್ಕೆ ಕರೆತಂದನು. ಅಲ್ಲಿ ಸುಭದ್ರೆಯು ಅರ್ಜುನನು ಒಬ್ಬರನ್ನೊಬ್ಬರು ನೋಡಿ ಮೋಹಗೊಂಡರು. ಒಂದು ದಿನ ದೇವನ ಜಾತ್ರೆಯಂದು ಸುಭದ್ರೆಯು ರಥದಲ್ಲಿ ಕುಳಿತು ದ್ವಾರಕೆಯ ಕೋಟೆಯಿಂದ ಹೊರಗೆ ಬಂದಳು. ಆ ವೇಳೆಗೆ ಅರ್ಜುನನು ದೇವಕಿ ವಸುದೇವರ ಮತ್ತು ಶ್ರೀಕೃಷ್ಣನ ಅಪ್ಪಣೆಯನ್ನು ಪಡೆದು ಆ ರಥವನ್ನೇರಿ ಸುಭದ್ರೆಯನ್ನು ಹಾರಿಸಿಕೊಂಡು ಹೋದನು. ಯಾದವರು ಹಿಂದಟ್ಟಿಕೊಂಡು ಹೋದರು. ಅರ್ಜುನನು ಬಾಣಗಳಿಂದ ಅವರನ್ನು ತಡೆದನು. ಅದನ್ನು ಕೇಳಿ ಬಲರಾಮನು ರೇಗಿದನು. ಶ್ರೀಕೃಷ್ಣನೇ ಮೊದಲಾದ ಬಂಧುಗಳೆಲ್ಲರೂ ಆತನನ್ನು ಸಮಾಧಾನ ಮಾಡಿ ಸುಭದ್ರೆಗೂ ಅರ್ಜುನನಿಗೂ ಮದುವೆ ಮಾಡಿ ಬೇಕಾದ ಹಾಗೆ ಬಳುವಳಿಯನ್ನು ಕೊಟ್ಟು ಕಳುಹಿಸಿಕೊಟ್ಟರು. ಮಿಥಿಲೆಯಲ್ಲಿ ಶ್ರುತದೇವನೆಂಬ ಬ್ರಾಹ್ಮಣನು ಇದ್ದನು. ಆತನು ಶ್ರೀಕೃಷ್ಣನ ಏಕಾಂತ ಭಕ್ತನು. ಅವನು ತಾನಾಗಿ ದೊರೆತಷ್ಟನ್ನು ತನಗೆ ಬೇಕಾದಷ್ಟನ್ನು ಮಾತ್ರ ತೆಗೆದುಕೊಂಡು ಜೀವನ ಮಾಡುವವನು. ಆ ದೇಶದಲ್ಲಿ ಆಳುವ ಬಹುಳಾಶ್ವನೆಂಬ ರಾಜನು ಶ್ರೀಕೃಷ್ಣನ ಪರಮ ಭಕ್ತನು. ಈ ಇಬ್ಬರು ಭಕ್ತರನ್ನು ಅನುಗ್ರಹಿಸಬೇಕೆಂದು ಶ್ರೀಕೃಷ್ಣ ಭಗವಂತನು ಮಹರ್ಷಿಗಳನ್ನು ಕರೆದುಕೊಂಡು ಅಲ್ಲಿಗೆ ಹೋದನು. ದರ್ಶನ ಮಾತ್ರದಿಂದಲೇ ಜನರ ಅಜ್ಞಾನವೆಂಬ ಅಂಧಕಾರವನ್ನು ಕಳೆಯುವ ಶ್ರೀಕೃಷ್ಣನ ದರ್ಶನ ಮಾಡಿ ಅನೇಕರು ಕೃತಾರ್ಥರಾದರು. ಶ್ರೀಕೃಷ್ಣನು ಮಿಥಿಲೆಗೆ ಬಂದನೆಂಬುದನ್ನು ಕೇಳಿ ಅರಸನಾದ ಬಹುಳಾಶ್ವನು ಶ್ರುತದೇವನು ಆತನನ್ನು ಎದುರುಗೊಳ್ಳಲು ಬಂದರು. ಶ್ರೀಕೃಷ್ಣನು ಅವರಿಬ್ಬರಲ್ಲಿ ಯಾರಿಗೂ ದುಃಖವಾಗದಂತೆ ತಾನೇ ಎರಡು ರೂಪವಾಗಿ ಅರಸನೊಡನೆ ಅರಮನೆಗೂ ಆ ಬ್ರಾಹ್ಮಣನೊಡನೆ ಅವನ ಆಶ್ರಮಕ್ಕೂ ಹೋಗಿ ಎರಡೂ ಕಡೆಯೂ ಆದರದಿಂದ ಅವರು ಒಪ್ಪಿಸಿದ ಪೂಜಾದಿಗಳನ್ನು ಪರಿಗ್ರಹಿಸಿದನು.
ಅರಸನು, ಎಲೈ ನಾರಾಯಣ ಸ್ವರೂಪನೇ, ನಿನಗೆ ನಮಸ್ಕಾರವು. ಎಲೈ ಮಹಾನುಭಾವನೆ, ಕೆಲವು ದಿನಗಳು ನೀನು ಈ ಮಹರ್ಷಿಗಳೊಡನೆ ನಮ್ಮ ಮನೆಯಲ್ಲಿದ್ದು ನಿನ್ನ ಪಾದಧೂಳಿನಿಂದ ಈ ನಮ್ಮ ನಿಮಿ ವಂಶವನ್ನು ಉದ್ಧಾರ ಮಾಡು ಎಂದು ಬೇಡಿಕೊಂಡನು. ಶ್ರೀಕೃಷ್ಣನು ಆಗಲೆಂದು ಅಲ್ಲಿಯೇ ನಿಂತನು. ಬ್ರಾಹ್ಮಣನು ತನ್ನ ಶಕ್ತಿಗೆ ಅನುಸಾರವಾಗಿ ಆತನಿಗೆ ಉಪಚಾರ ಮಾಡಿ ಹೀಗೆ ಭಿನ್ನವಿಸಿದನು. ಅಂದರೆ ಇಬ್ಬರ ಮನೆಗೂ ಭಗವಂತನು ತನ್ನ ಎರಡು ರೂಪಗಳಿಂದ ಹೋಗಿದ್ದನಲ್ಲವೇ? ಎಲೈ ಪರಮಪುರುಷನೇ, ನಿನ್ನ ದಿವ್ಯ ಚರಿತ್ರೆಗಳನ್ನು ಕೇಳುತ್ತಾ ಹೇಳುತ್ತಾ ಭಕ್ತಿಯಿಂದ ನಿನ್ನನ್ನು ಅರ್ಚಿಸುತ್ತಾ ಇರುವ ಪವಿತ್ರಾತ್ಮರ ಹೃದಯದಲ್ಲಿ ನೀನು ನೆಲೆಸಿರುವೆ. ಎಲ್ಲಕ್ಕೂ ಕಾರಣನು ನೀನೇ. ಅದರಿಂದ ನಿನಗೆ ನಮಸ್ಕಾರವು ಎಂದು ನಮಸ್ಕಾರ ಮಾಡಿದನು. ಶ್ರೀಕೃಷ್ಣನು ಅವರಿಬ್ಬರನ್ನೂ ಉದ್ಧಾರ ಮಾಡಿದನು. ಎಲೈ ರಾಜನೇ, ಮಹಾವಿಷ್ಣುವು ತಾನೇ ಜಗತ್ತಾಗುವನು, ತಾನೇ ಜೀವವೂ ಆಗುವನು. ಈ ಜೀವ ಜಗತ್ತುಗಳ ರೂಪದಿಂದ ಲೋಕಗಳನ್ನೆಲ್ಲ ಆಡಿಸುತ್ತಿರುವನು. ವೇದಗಳ ಅರ್ಥವನ್ನು ಬಲ್ಲವರು ಈ ಗುಟ್ಟನ್ನು ತಿಳಿದು ಕೃತಾರ್ಥರಾಗುವರು. ಲೋಕದಲ್ಲಿ ಮಿಕ್ಕೆಲ್ಲ ದೇವತೆಗಳು ಎಲ್ಲರೂ ಬೇಕು ಬೇಕಾದ ಐಶ್ವರ್ಯವನ್ನು ಕೊಡಬಲ್ಲರು. ಆದರೆ ಮಹಾವಿಷ್ಣುವು ಈ ಐಶ್ವರ್ಯಾದಿಗಳೆಲ್ಲಕ್ಕೂ ಮಿಗಿಲಾದ ಭಕ್ತಿಯನ್ನು ಮುಕ್ತಿಯನ್ನು ಕೊಡುವನು. ಈ ವಿಚಾರವಾಗಿ ಹಿಂದಿನ ಕಥೆಯೊಂದನ್ನು ಕೇಳು. ಹಿಂದೆ ವೃಕನೆಂಬ ಅಸುರನಿದ್ದನು. ಆತನು ಒಮ್ಮೆ ನಾರದ ಮುನೀಂದ್ರರನ್ನು ಕಂಡು ತ್ರಿಮೂರ್ತಿಗಳೊಳಗೆ ಬೇಗ ಅನುಗ್ರಹಿಸುವವರಾರು ಎಂದು ಕೇಳಿದನು. ಆತನು ಶಿವನಷ್ಟು ಶೀಘ್ರವಾಗಿ ಯಾರೂ ವರ ಕೊಡುವುದಿಲ್ಲ ಎನ್ನಲು ಆ ಅಸುರನು ಕೇದಾರವೆಂಬ ಕ್ಷೇತ್ರದಲ್ಲಿ ಶಿವನನ್ನು ಕುರಿತು ತನ್ನ ಶರೀರದಿಂದ ಮಾಂಸವನ್ನು ಕಿತ್ತು ಹೋಮ ಮಾಡುತ್ತಾ ಶಿವನನ್ನು ಆರಾಧಿಸಿದನು. ಕೊನೆಗೆ ತನ್ನ ತಲೆಯನ್ನೇ ಕಡಿದು ಹೋಮ ಮಾಡಬೇಕು ಎಂದು ಸಿದ್ಧನಾದನು. ಆಗ ಮಹಾದೇವನು ಪ್ರಸನ್ನನಾಗಿ ಅವನಿಗೆ ಮೊದಲಿನಂತೆ ಶರೀರವನ್ನು ಕೊಟ್ಟು, ಏನು ಬೇಕು ಹೇಳು ಎಂದನು. ಆಗ ಆ ದುಷ್ಟನು, ನಾನು ಯಾವನ ತಲೆಯ ಮೇಲೆ ಕೈಯಿಟ್ಟರೆ ಅವನು ಸಾಯಬೇಕು ಎಂದನು. ಭಗವಂತನಾದ ರುದ್ರನು ಆಗಲಿ ಎಂದನು. ವೃಕನು ವರವು ಬಂದಿದೆಯೋ ಇಲ್ಲವೋ ಎಂದು ನೋಡಲು ರುದ್ರನ ತಲೆಯ ಮೇಲೆ ಕೈಯಿಡಲು ಹೋದನು. ಈ ಕಾರಣದಿಂದಾಗಿ ಆತ ಭಸ್ಮಾಸುರನೆಂದೇ ಖ್ಯಾತಿಗೊಂಡಿದ್ದನು. ರುದ್ರನು ತನ್ನ ವರಕ್ಕೆ ಹೆದರಿ ತಾನೇ ಓಡಬೇಕಾಯಿತು. ಅವನನ್ನು ಅಟ್ಟಿಕೊಂಡು ವೃಕನು ಓಡಿದನು. ರುದ್ರನು ವೈಕುಂಠಕ್ಕೆ ಹೋದನು. ಅಲ್ಲಿ ಯೋಗೀಶ್ವರನಾದ ನಾರಾಯಣನು ಶಿವನ ಕಷ್ಟವನ್ನು ಕಂಡು ತಾನೊಬ್ಬ ಯೋಗಿಯಾಗಿ ಬಂದು ಆ ವೃಕನನ್ನು ವಿನಯದಿಂದ ಮಾತನಾಡಿಸಿದನು. ಅಯ್ಯ, ಬಹಳವಾಗಿ ಬಳಲಿದಂತಿರುವೆಯಲ್ಲ, ಎಲ್ಲವೂ ಶರೀರದಿಂದ, ಅದರಿಂದ ಶರೀರವನ್ನು ಬಳಲಿಸುವುದು ತರವಲ್ಲ. ನಾನು ಕೇಳಬೇಕಾಗಿದ್ದರೆ ಇದೇಕೆ ಇಷ್ಟು ಶ್ರಮ ಪಡುತ್ತಿರುವೆಯೋ ಹೇಳು ಎಂದನು.
ವೃಕನು ಆ ಕಪಟ ಯೋಗಿಯ ವಿನಯವಾಕ್ಕುಗಳಿಗೆ ಮೈಮರೆತು ಅಲ್ಲಿಯೇ ಸಮಾಧಾನವಾಗಿ ಕುಳಿತು ತಾನು ತಪಸ್ಸು ಮಾಡಿ ರುದ್ರನಿಂದ ಪಡೆದ ವರವನ್ನು ಕುರಿತು ಹೇಳಿದನು. ಆಗ ಕಪಟವು ಯೋಗಿಯು, ಏನು ಮಾತಿದು? ಈಶ್ವರನು ವರವನ್ನೂ ಕೊಡಬಲ್ಲನೆ? ಹಿಂದೆ ದಕ್ಷ ಬ್ರಹ್ಮನ ಶಾಪದಿಂದ ಪಿಶಾಚನಾಗಿ ಹೋದವನು ವರವನ್ನು ಕೊಡುವನೆ? ಹೌದೋ ಅಲ್ಲವೋ ನೀನೇ ನೋಡು ಎಂದನು. ಅವನು ಆ ಮಾತಿಗೆ ಮರುಳಾಗಿ ತನ್ನ ತಲೆಯ ಮೇಲೆ ಕೈ ಇಟ್ಟುಕೊಂಡು ಮೃತನಾದನು. ಶಿವನು ಸಂಕಟದಿಂದ ಪಾರಾದನು. ಆಗ ನಾರಾಯಣನು, ಮಹಾದೇವ, ನಿನಗೆ ದ್ರೋಹ ಮಾಡಿದವರು ಏನಾಗುವರು ನೋಡು ಎಂದು ಹೇಳಿ ಆತನಿಗೂ ಸಂತೋಷವನ್ನು ಉಂಟು ಮಾಡಿದನು. ಹಿಂದೆ ಸರಸ್ವತಿ ತೀರದಲ್ಲಿ ಋಷಿಗಳು ಸತ್ರಯಾಗವನ್ನು ಮಾಡಿದರು. ಆಗ ತ್ರಿಮೂರ್ತಿಗಳಲ್ಲಿ ದೊಡ್ಡವರು ಯಾರು ಎಂದು ವಾದವು ಹುಟ್ಟಿತು. ಅದನ್ನು ಗೊತ್ತು ಮಾಡಲು ಬ್ರಹ್ಮಪುತ್ರನಾದ ಭೃಗುವು ಹೋಗಿ ಅಲ್ಲಿ ಬ್ರಹ್ಮನನ್ನು ನೋಡಿದನು. ಆತನು ಭೃಗುವಿಗೆ ತಂದೆಯಾದರೂ, ಅಂದರೆ ಆತನು ತಂದೆಯಾದರೂ ಆತನಿಗೆ ಬ್ರಹ್ಮದೇವನು ಭೃಗುವಿನ ತಂದೆಯಾಗಿದ್ದರೂ ನಮಸ್ಕಾರವನ್ನು ಭೃಗುವು ಮಾಡಲಿಲ್ಲ, ಸ್ತೋತ್ರವನ್ನು ಅರ್ಪಿಸಲಿಲ್ಲ. ಅದಕ್ಕಾಗಿ ಆತನಿಗೆ ಕೋಪ ಬಂತು, ಬೆಂಕಿಯಂತೆ ಉರಿದನು. ಆದರೂ ಅಂದರೆ ಬ್ರಹ್ಮದೇವನು ಆದರೂ ಮಗನಾದ ಭೃಗುವಿಗೆ ಶಾಪ ಕೊಡಬಾರದೆಂದು ತನ್ನ ಕೋಪವನ್ನು ತಾನೇ ನುಂಗಿಕೊಂಡನು. ಅಲ್ಲಿಂದ ಭೃಗುವು ಕೈಲಾಸಕ್ಕೆ ಹೋದನು. ಅಲ್ಲಿ ಪರಶಿವನು ಬ್ರಹ್ಮಪುತ್ರನೆಂದು ಅವನನ್ನು ಸಂತೋಷದಿಂದ ಆಲಂಗಿಸಲು ಹೋದರೆ, ಛೇ, ನೀನು ಅಶುಭಾಚಾರನು, ನನ್ನನ್ನು ಮುಟ್ಟಬೇಡ ಎಂದನು. ಆತನು ಅಂದರೆ ಮಹಾದೇವನು ಕೋಪಿಸಿಕೊಂಡು ತನ್ನ ಶೂಲದಿಂದ ಹೊಡೆಯಲು ಹೋದನು. ಪಾರ್ವತೀ ದೇವಿಯು ಆತನ ಕೋಪವನ್ನು ಶಾಂತ ಮಾಡಿದಳು. ಭೃಗುವು ಅಲ್ಲಿಂದ ತಪ್ಪಿಸಿಕೊಂಡು ವೈಕುಂಠಕ್ಕೆ ಹೋದನು. ಮಹಾವಿಷ್ಣುವು ಅಲ್ಲಿ ಮಹಾಲಕ್ಷ್ಮಿಯು ತೊಡೆಯ ತೊಡೆಯ ಮೇಲೆ ಮಲಗಿದ್ದನು. ಭೃಗುವು ಹೋಗಿ ಆತನ ಎದೆಯ ಮೇಲೆ ಒದ್ದನು. ಭಗವಂತನು ಅದನ್ನು ಗಮನಿಸದೆ ಎದ್ದು ಆತನಿಗೆ ಸಲ್ಲಬೇಕಾದ ಉಪಚಾರವನ್ನು ಸಲ್ಲಿಸಿದನು. ಭೃಗುವು ಹಿಂತಿರುಗಿ ಬಂದು ನಡೆದುದನ್ನೆಲ್ಲ ಆ ಮುನಿ ಮಂಡಲಕ್ಕೆ ತಿಳಿಸಿದನು. ಆಗ ಋಷಿಗಳೆಲ್ಲರೂ ಸೇರಿ ಶಾಂತಿ ಅಭಯಗಳಿಂದ ಕೂಡಿದ ಆತನೇ ಧರ್ಮಸ್ವರೂಪನು, ಸಮದರ್ಶನನಾದ ಆತನೇ ಸತ್ವರೂಪನು, ಆತನೇ ಮೋಕ್ಷದಾಯಕನು ಎಂದು ನಿಶ್ಚಯಿಸಿದರು. ಇನ್ನೂ ಒಂದು ಇತಿಹಾಸವುಂಟು. ಹಿಂದೆ ದ್ವಾರಕೆಯಲ್ಲಿ ಒಬ್ಬ ಬ್ರಾಹ್ಮಣನಿದ್ದನು. ಆತನ ಪತ್ನಿಯು ಒಂದು ಮಗುವನ್ನು ಹೆತ್ತಳು. ಅದು ಹುಟ್ಟುತ್ತಿದ್ದ ಹಾಗೆಯೇ ಸತ್ತು ಹೋಯಿತು. ಆ ಸತ್ತ ಮಗುವನ್ನು ತಂದು ಅರಮನೆಯ ಬಾಗಿಲಲ್ಲಿ ಹಾಕಿ ರಾಜನನ್ನು ಯದ್ವಾ ತದ್ವಾ ಬೈದರು. ಅವನಿಗೆ ಹೀಗೆ 9 ಮಕ್ಕಳು ಸತ್ತು ಸತ್ತು ಹುಟ್ಟಿದವು.
ಒಂಬತ್ತನೆಯ ಸಲವೂ ಆ ಬ್ರಾಹ್ಮಣನು ಹಾಗೆಯೇ ಅರಮನೆಯ ಮುಂದೆ ಅತ್ತನು. ಆಗ ಅರ್ಜುನನು ಅಲ್ಲಿದ್ದನು. ಆತನು ಆ ಬ್ರಾಹ್ಮಣನ ನಿಂದೆಯನ್ನು ಕೇಳಲಾರದೆ, ದೀನನಾದ ನಿನ್ನ ಸಂತಾನವನ್ನು ನಾನು ಕಾಪಾಡುವೆನು, ಇಲ್ಲದಿದ್ದರೆ ಅಗ್ನಿಪ್ರವೇಶ ಮಾಡುವೆನು ಎಂದು ಪ್ರತಿಜ್ಞೆ ಮಾಡಿದನು. ಆಗ ಬ್ರಾಹ್ಮಣನು, ರಾಮನಲ್ಲ, ಕೃಷ್ಣನಲ್ಲ, ಪ್ರದ್ಯುಮ್ನಾದಿಗಳಿಂದಲೂ ಆಗಲಿಲ್ಲ, ಇನ್ನು ನಿನ್ನಿಂದ ಆಗುವುದೇ ಎಂದರು. ಅರ್ಜುನನು ಬಿಡದೆ ನಂಬಿಕೆಯ ಮಾತುಗಳನ್ನು ಹೇಳಿ ಕಳುಹಿಸಿದನು. 10ನೆಯ ಮಗುವು ಹುಟ್ಟುವ ಕಾಲವು ಬಂತು. ಆಗ ಬ್ರಾಹ್ಮಣನು ಬಂದು ಹೇಳಲು ಅರ್ಜುನನು ಹೋಗಿ ಶುದ್ಧಾಚಮನವನ್ನು ಮಾಡಿ ನಾನಾ ಅಸ್ತ್ರಗಳಿಂದ ಆ ಸೂತಿಕಾಗೃಹದ 10 ಕಡೆಯೂ ಶರಪಂಜರವನ್ನು ಕಟ್ಟಿದನು. ಮಗುವು ಹುಟ್ಟಿತು. ಹುಟ್ಟಿದ ಕೂಡಲೇ ಅದೃಶ್ಯವಾಯಿತು. ಬ್ರಾಹ್ಮಣನು ಮತ್ತೆ ಬೈದನು. ಆಗ ಅರ್ಜುನನು ತನ್ನ ಯೋಗ ಬಲದಿಂದ ಲೋಕಲೋಕಗಳಿಗೆಲ್ಲ ಹೋಗಿ ನೋಡಿದರೂ ಆ ಮಗುವು ಸಿಕ್ಕಲಿಲ್ಲ. ತನ್ನ ಪ್ರತಿಜ್ಞಾ ಭಂಗವಾಯಿತೆಂದು ಅಗ್ನಿಪ್ರವೇಶಕ್ಕೆ ಸಿದ್ಧನಾದನು. ಆಗ ಶ್ರೀಕೃಷ್ಣನು ಬಂದು ತನ್ನ ರಥದ ಮೇಲೆ ಆತನನ್ನು ಕೂರಿಸಿಕೊಂಡು ಪಶ್ಚಿಮ ದಿಕ್ಕಿಗೆ ಹೋದನು. ರಥವು ಸಪ್ತ ದ್ವೀಪಗಳು, ಸಪ್ತ ಸಮುದ್ರಗಳು, ಸಪ್ತ ಕುಲಪರ್ವತಗಳು ಇವೆಲ್ಲವನ್ನೂ ದಾಟಿ ಲೋಕಾಲೋಕ ಪರ್ವತವನ್ನು ದಾಟಿ ಕಗ್ಗತ್ತಲೆಯನ್ನು ಸೇರಿತು. ಅಲ್ಲಿ ಆ ಕುದುರೆಗಳು ಆ ಕತ್ತಲೆಯಲ್ಲಿ ಮುಂದೆ ನಡೆಯಲಾರದೆ ನಿಂತು ಹೋದವು. ಆಗ ಶ್ರೀಕೃಷ್ಣನು ಚಕ್ರವನ್ನು ಕಳುಹಿಸಲು ಅದು ಮುಂದಕ್ಕೆ ದಾರಿಯನ್ನು ತೋರಿಸುತ್ತಾ ಹೋಯಿತು. ಆ ಚಕ್ರಾಯುಧವು ಹೋದ ದಾರಿಯಲ್ಲಿ ಹೋದರೆ ಅಲ್ಲಿ ದಿವ್ಯ ತೇಜಸ್ಸು ಕಾಣಿಸಿ ನೋಡುವುದಕ್ಕೆ ಸಾಧ್ಯವಿಲ್ಲವಾಯಿತು. ಅರ್ಜುನನು ಕಣ್ಣು ಮುಚ್ಚಿದನು. ಅನಂತರ ದೊಡ್ಡದೊಂದು ಸಮುದ್ರ, ಅದನ್ನು ಹೊಕ್ಕು ನೋಡಿದರೆ ಅಲ್ಲೊಂದು ದಿವ್ಯ ಭವನ, ಅದರಲ್ಲಿ ಅದ್ಭುತಾಕಾರನಾಗಿ ಬೆಳ್ಳಿಯ ಬೆಟ್ಟದಂತೆ ತೋರುವ ಅನಂತ. ಆ ಅನಂತನ ಮೇಲೆ ನೀಲಮೇಘ ಶ್ಯಾಮನಾದ ಮಹಾಮಹಿಮನಾದ ಪುರುಷೋತ್ತಮ. ಆತನನ್ನು ಕಂಡು ಶ್ರೀಕೃಷ್ಣನು ವಂದಿಸಿದನು, ಅರ್ಜುನನು ವಂದಿಸಿದನು. ಆಗ ಆ ಮಹಾವಿಷ್ಣುವು ಇವರನ್ನು ಕಂಡು, ನಿಮ್ಮನ್ನು ನೋಡಬೇಕು ಎಂದು ನಾನು ಈ ಬ್ರಾಹ್ಮಣ ಪುತ್ರನನ್ನು ಇಲ್ಲಿಗೆ ಕರೆಸಿಕೊಂಡೆನು. ನೀವು ಭೂಭಾರರಾಗಿರುವ ರಾಕ್ಷಸರನ್ನೆಲ್ಲ ಸಂಹರಿಸಿ ಇಲ್ಲಿಗೆ ಬೇಗ ಬನ್ನಿ, ನೀವು ನರನಾರಾಯಣರು ಎಂದು ಹೇಳಿದನು. ಅಲ್ಲಿದ್ದ ಬ್ರಾಹ್ಮಣ ಪುತ್ರನನ್ನು ಕರೆದುಕೊಂಡು ಬಂದು ಬ್ರಾಹ್ಮಣನಿಗೆ ಕೊಟ್ಟರು. ಅರ್ಜುನನು ಎಲ್ಲವೂ ಕೃಷ್ಣನಿಂದ, ಎಲ್ಲವೂ ಕೃಷ್ಣನದು ಎಂದು ತಿಳಿದುಕೊಂಡನು. ಶ್ರೀಕೃಷ್ಣನು ತನ್ನ ಮಹಿಷಿಯರು ಒಬ್ಬೊಬ್ಬರಲ್ಲಿಯೂ 10 10 ಮಂದಿ ಪುತ್ರರನ್ನು ಒಬ್ಬೊಬ್ಬ ಮಗಳನ್ನು ಪಡೆದನು. ಪ್ರದ್ಯುಮ್ನ ಮೊದಲಾದ 18 ಮಂದಿ ಮಹಾರಥರೆಂದು ಕೀರ್ತಿ ಪಡೆದರು. ಈ ಯಾದವ ವಂಶವು ಅಪಾರವಾಗಿ ಬೆಳೆಯಿತು. ಅವರು ತಮ್ಮ ತಮ್ಮಲ್ಲಿಯೇ ಹೋರಾಡಿ ಎಲ್ಲರೂ ವಿನಾಶವಾದರು.
ಅವರಲ್ಲಿ ಪ್ರದ್ಯುಮ್ನನ ಮಗ ಅನಿರುದ್ಧನ ಮಗನಾದ ವಜ್ರನೆಂಬುವವನೊಬ್ಬನು ಯಾದವರ ವಂಶದ ಪ್ರತಿನಿಧಿಯಾಗಿ ಉಳಿದನು. ಆತನ ವಂಶವು ಪ್ರತಿಬಾಹು, ಸುಬಾಹು, ಶಾಂತಸೇನ, ಶತಸೇನರ ಮೂಲಕವಾಗಿ ಬೆಳೆಯಿತು. ಯಾದವರಲ್ಲಿ ದರಿದ್ರರಾಗಲಿ, ಮೂಢರಾಗಲಿ, ಅಲ್ಪಾಯುಗಳಾಗಲಿ, ಅಲ್ಪ ಬಲರಾಗಲಿ ಹುಟ್ಟಲಿಲ್ಲ. ಯದುವಂಶದ ಬಾಲಕರಿಗೆ ವಿದ್ಯೆಯನ್ನು ಹೇಳಲು 3000 ಕೋಟಿ 8,800 ಮಂದಿ ಆಚಾರ್ಯರಿದ್ದರಂತೆ. ಹಿಂದೆ ದೇವಾಸುರ ಯುದ್ಧದಲ್ಲಿ ದೇವತೆಗಳಿಂದ ಹತರಾದ ದೈತ್ಯರೆಲ್ಲರೂ ಮಾನವ ಲೋಕದಲ್ಲಿ ಕ್ಷತ್ರಿಯರಾಗಿ ಹುಟ್ಟಿ ಗರ್ವಾಂಧರಾಗಿ ಪ್ರಜೆಗಳನ್ನು ಬಾಧಿಸತೊಡಗಿದರು. ಆಗ ನಾರಾಯಣನ ಅಪ್ಪಣೆಯ ಪ್ರಕಾರ ಆ ದುಷ್ಟ ಕ್ಷತ್ರಿಯರನ್ನು ಸಂಹಾರ ಮಾಡಲು ದೇವತೆಗಳೇ ಯದುಗಳಾಗಿ ಅವತರಿಸಿದರು. ಶ್ರೀಕೃಷ್ಣನು ಅವರಿಗೆಲ್ಲ ನಾಯಕನಾದನು. ಶ್ರೀಕೃಷ್ಣನು ಎಷ್ಟೋ ಯಾಗಗಳನ್ನು ಮಾಡಿದನು. ಆತನು ಭೂಭಾರವನ್ನು ಇಳುಹಿದುದು ಏನಾಶ್ಚರ್ಯ! ಧರ್ಮದ ಉದ್ಧಾರಕ್ಕಾಗಿ ಭಗವಂತನು ಮಾಡಿದ ನಾನಾ ಅವತಾರಗಳಲ್ಲೆಲ್ಲ ಶ್ರೀ ಕೃಷ್ಣಾವತಾರವು ಶ್ರೇಷ್ಠ ವಿಶೇಷವಾದುದು. ಅದರಿಂದ ಆ ಪರಮಾತ್ಮ ಸ್ವರೂಪನಾದ ಶ್ರೀಕೃಷ್ಣನ ಚರಿತ್ರೆಯನ್ನು ಕೇಳಿದವರೆಲ್ಲರೂ ಕೃತಾರ್ಥರಾಗುವರು. ಇದರೊಂದಿಗೆ 45ನೆಯ ಅಧ್ಯಾಯವು ಸಮಾಪ್ತವಾಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.